ಈಗ 2 ಲಕ್ಷ ರೂಪಾಯಿ, 2 ಕೋಟಿ ರೂಪಾಯಿ ಏರಿಸಿದಿರಿ, ನಾವು ಸ್ವಾಗತ ಮಾಡ್ತೀವಿ. ಆದರೆ 50 ಲಕ್ಷ ಕೊಟ್ಟಿದ್ರಲ್ಲಿ ಎಲ್ಲ ದುರುಪಯೋಗ ಆಗಿದೆ. 50 ಲಕ್ಷ ರೂಪಾಯಿ ಕಾಂಟ್ರಾಕ್ಟ್ ಇವತ್ತು ಹಾಕೋದಕ್ಕೆ ಇಲ್ಲವೇ ಇಲ್ಲ. ಎಲ್ಲ ಪ್ಯಾಕೇಜ್ ಮಾಡಿ ಎಲ್ಲ 1 ಕೋಟಿ 1.5 ಕೋಟಿಗೆ ನೀವು ಫಿಕ್ಸ್ ಮಾಡಿದಿರಿ, ಯಾವುದು ಕೂಡ ಉಪಯೋಗಕ್ಕೆ ಬರ್ತಾ ಇಲ್ಲ. ಮೊನ್ನೆ ನಮ್ಮ ನಾಯಕರು ಇದನ್ನೇ ಚರ್ಚೆ ಮಾಡ್ತಾ ಇದ್ವಿ ನಾವು. ಈ ಒಂದು ಪರಿಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಿದೆ. ಇವತ್ತು ಬಡವರು ಇವತ್ತು ತುಂಬ ಕಷ್ಟಕ್ಕೆ ಒಳಗಾಗಿದ್ದಾರೆ ಇವತ್ತು. ಇದಕ್ಕಾಗಿ ನಮ್ಮ ಪಕ್ಷ ಜನಜಾಗೃತಿಯನ್ನು ಮೂಡಿಸೋದಕ್ಕೆ ಮತ್ತು ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಾನು ಒಂದೇ ಒಂದು ಮಾತು ಕೇಳ್ತೇನೆ, ಇಷ್ಟೆಲ್ಲ ಸರ್ಕಾರ ಈ ರೀತಿ ಮಾಡಿದ ಮೇಲೆ ತಮಗೆ ಏನು ಅನ್ನಿಸ್ತಾ ಇದೆ? ಸರ್ಕಾರದ ಬಗ್ಗೆ ಏನು ಅನ್ನಿಸ್ತಿದೆ? ಸಾಕಪ್ಪ ಸಾಕು ಈ ಸರ್ಕಾರ, ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ. ಇದನ್ನ ಹೇಳೋದಕ್ಕಾಗಿ ನಾವು ಒಂದು ಈ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ದಯಮಾಡಿ ಜನಸಾಮಾನ್ಯರಿಗೆ ಇದ್ರ ಬಗ್ಗೆ ತಾವು ತಿಳುವಳಿಕೆಯನ್ನ ಮೂಡಿಸಬೇಕು. ಇವತ್ತು ಜನಪರವಾಗಿ ಸರ್ಕಾರ ನಿಲ್ಲಬೇಕು ಎಂಬತಕ್ಕಂಥ ಒತ್ತಾಯವನ್ನ ಮಾಡಿ ಇವತ್ತು ಅವಕಾಶ ಕೊಟ್ಟಂತ ನಮ್ಮ ನಾಯಕರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.
ಇವತ್ತು ನಾವು ಈ ಪ್ರತಿಭಟನೆ ಉದ್ದೇಶ, ನಾವು ರಾಜ್ಯ ಸರ್ಕಾರಕ್ಕೆ ನಮ್ಮ ಕೂಗು ಕೇಳಬೇಕು. ದಯಮಾಡಿ ಎಲ್ಲರೂ ಧಿಕ್ಕಾರ ಕೂಗಬೇಕು. ಮೊದಲಿಗೆ ನಾನು ಏನು ಹೇಳ್ತೀನಿ ಅದಕ್ಕೆ ತಾವು ಸ್ಪಂದಿಸಿ ಧಿಕ್ಕಾರ ಕೂಗಬೇಕು. ಮತ್ತೆ ನಮ್ಮ ಪಕ್ಷಕ್ಕೆ ಮತ್ತು ಇವತ್ತಿನ ದಿನಕ್ಕೆ ನಾವು ಜೈಕಾರ ಕೂಗ್ಬೇಕಾಗತ್ತೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಡಾಕ್ಟರ್ HD ದೇವೇಗೌಡರವರಿಗೆ, ಡಾಕ್ಟರ್ HD ದೇವೇಗೌಡರವರಿಗೆ, ಡಾಕ್ಟರ್ HD ದೇವೇಗೌಡರವರಿಗೆ, HD ಕುಮಾರಸ್ವಾಮಿರವರಿಗೆ, HD ಕುಮಾರಸ್ವಾಮಿರವರಿಗೆ ಬಲೋ ಭಾರತ್ ಮಾತಾ ಕಿ. ಜೋಗ ಕೂಗ್ಬೇಕು. ಅಲ್ಲಿ ನೋಡಿ, ದಯಮಾಡಿ ಅಲ್ಲಿ ಕೂತಿರೋರೆಲ್ಲ ಕೂಗ್ಬೇಕು. ಸ್ಲೋಗನು ನಾವು ವಿಧಾನಸೌಧ ಮುತ್ತಿಗೆ ಹಾಕುವಂತ ಏನ್ ಸಂದರ್ಭದಲ್ಲಿ ಅವ್ರಿಗೆ ಕೇಳಿಸ್ಬೇಕಾಗಿದೆ. ಧಿಕ್ಕಾರ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ಹೇಳ್ಬೇಕು. ಧಿಕ್ಕಾರ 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 ಧಿಕ್ಕಾರ. ತೊಲಗಲಿ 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 ತೊಲಗಲಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಜೋರ ಕೂಗದಲ್ಲಿ ಹಿಂದೆ ಇರೋರು ಅಲ್ಲಿ ಶಬ್ದ ಕೇಳಿಸ್ತಾ ಇಲ್ಲ. ಧಿಕ್ಕಾರ ಧಿಕ್ಕಾರ ಕೇಳಿಸ್ತಾ ಇಲ್ಲ ಅಂತ ನೋಡಿ, ದಯಮಾಡಿ ಅಲ್ಲೆಲ್ಲ ಹೇಳ್ತಿದ್ರೆ ಕೂಗು ಕೇಳಿಸ್ತಾ ಇಲ್ಲ ಅಂತ ಕೈ ಎತ್ತಿ ಕೂಗ್ಬೇಕು, ಕೈ ಎತ್ತಬೇಕು ಅಂತ. ಧಿಕ್ಕಾರ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಈಗ ಮೈಕು ನಮ್ಮ ಕೇಶವ್, ದಯಮಾಡಿ ಕೇಶವ್ ಮುಂದೆ ಬರಬೇಕು.
ಈ ಟೆಂಟು ಮತ್ತು ಮೈಕ್ ಅಂತ ಅರೇಂಜ್ ಮಾಡ್ತಕ್ಕಂಥ ಪ್ಲೀಸ್ ತಾವು ಎಲ್ಲಿದ್ದೀರಿ ವೇದಿಕೆ ಮೇಲೆ ಬರ್ರಿ. ಸೌಂಡ್ ಸರಿಯಾಗಿ ಆಚೆ ಹೋಗ್ತಾ ಇಲ್ಲ.
ದಯಮಾಡಿ ಸ್ಲೋಗನ್ ಕೂಗ್ಬೇಕು ಕೈ ಎತ್ತ ಮೂಲಕ. ಹಾ ಆಯ್ತು, ಜೋರ ಕೂಗ್.
Hello, hello, check, check test.
ದಯಮಾಡಿ ಈಗ ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು FKCCಯ ಅಧ್ಯಕ್ಷರು ಹಾಗೂ ಶೃಂಗೇರಿ ಮತಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂತಹ ಸುಧಾಕರ್ ಶೆಟ್ಟರು ದಯಮಾಡಿ ಪ್ರತಿಭಟನಾ ಸಭೆಯನ್ನ ಒಂದು ಮಾತಾಡ್ತಾರೆ, ಅಲ್ಲಿ ಬನ್ನಿ. ನೆಕ್ಸ್ಟ್ ಮಾತಾಡಲಿ ಸರ್, ನೆಕ್ಸ್ಟ್ ಮಾತಾಡಿ ದಯಮಾಡಿ. ಓಕೆ, ಆಯ್ತು. ದಯಮಾಡಿ ಈಗ ಎಲ್ಲರೂ ಕೂಡ ಜೋರಾಗಿ ಘೋಷಣೆಯನ್ನು ಕೂಗ್ಬೇಕು. ರಮೇಶ್ ಅವರು ಹೇಳ್ತಾರೆ, ಅದಕ್ಕೆ ರೀತಿಯಾಗಿ ಹೇಳ್ಬೇಕು. ಏನ್ ಹೇಳ್ಬೇಕು ಅದು ಮುಂಚೆ ಹೇಳಿ, ಆಮೇಲೆ ಹೇಳಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಕೈ ಎತ್ತಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಅವನ ಹತ್ರ ಏನ್ ಭಾಷಣ? ನಮಸ್ಕಾರ. ಕೊಡಿ. ಸುಧಾಕರ್ ಶೆಟ್ಟರು ತಮ್ಮನ್ನೇ ಉದ್ದೇಶಿಸಿ ಮಾತಾಡ್ತಾರೆ.
ದಯವಿಟ್ಟು ಮುಂದಿನ ಸಾಲಿನಲ್ಲಿ ವೇದಿಕೆಯ ಮೇಲೆ ಶಾಸಕರಿಗೆ ಅವಕಾಶ ಮಾಡಿಕೊಡಿ.
ಎರಡನೇ ಸಾಲ ಮುಗಿದ, ಎರಡು ಸಾಲ,
ಎರಡನೇ ಸಾಲಿನಲ್ಲಿ ಹೋಗ್ರಿ, ಒಂದನೇ ಸಾಲಿನಲ್ಲಿ ಶಾಸಕರಿಗೆ ಅವಕಾಶ ಮಾಡಿಕೊಡಿ.
ಒಂದು ಎರಡನೇ ಸಾಲ ಹೇಳ್ರಿ.
ಒಂದು ಮತ್ತು ಇಲ್ಲೆಲ್ಲ ಸರ್, ಇಲ್ಲೇ ಸ್ಟೇಜ್ ಮೇಲೆ, ಸ್ಟೇಜ್ ಮೇಲೆ ದಯವಿಟ್ಟು ಮೊದಲನೇ ಸಾಲಿನಲ್ಲಿ ಶಾಸಕರುಗಳಿಗೆ ಕುಂದ್ರಕ್ ಬಿಡಿ.
ಇಲ್ಲಿ ಹೇಳ್ತೀರಿ, ಇನ್ನೇ ಹೇಳ್ತೀರಿ, ಹೇಳ್ರಿ.
ಪದಾಧಿಕಾರಿಗಳು ಏನಾದ್ರೂ ಇದ್ರೆ ಹಿಂದಿನ ಸಾಲಿನಲ್ಲಿ ಕೂತ್ಕೊಳ್ಳಿ. ಅಲ್ಲಿ ಮುಂದೆ ಯಾರು ಎದ್ದೇಳೋದಿಲ್ಲ ಬಿಡಿ.
ದಯಮಾಡಿ ಯಾರು ಅನ್ಯತಾ ಭಾವಿಸ್ ಮಾಡಬಾರ್ದು. ವೇದಿಕೆ ಮೇಲೆ.
ಕೂತ್ಕೊಳ್ಳಿಕ್ಕೆ ಅವಕಾಶ ಆಗಿದೆ. ಆದ್ದರಿಂದ ದಯಮಾಡಿ ಮೊದಲನೇ ಎರಡು ಸಾಲಿನಲ್ಲಿ ಕೂಡ ಶಾಸಕರು, ಪಕ್ಷದ ಮಾಜಿ ಶಾಸಕರು ಮತ್ತು ಪದಾಧಿಕಾರಿಗಳು, ರಾಜ್ಯ ಮಟ್ಟದ ಪದಾಧಿಕಾರಿಗಳಿಗೆ ಕೂತ್ಕೋತಾರೆ. ದಯಮಾಡಿ ಇನ್ನೊಂದ್ಸಾರಿ ಹೇಳಿಸ್ಕೊಳ್ಳೋದು ಬೇಡ. ತಾವು ದಯಮಾಡಿ ಅವಕಾಶ ಮಾಡಿಕೊಡ್ಬೇಕಲ್ಲಿ ತಮ್ಮಲ್ಲಿ ಕೋರಿಕೆ ಮಾಡ್ತಾನೆ. ಪದೇ ಪದೇ ಹೇಳೋದು ಬೇಡ. ವೇದಿಕೆ ಮೇಲೆ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ಮತ್ತು ಜಿಲ್ಲಾಧ್ಯಕ್ಷರಿಗೆ ಮಾತ್ರ ಅವಕಾಶ ಇದೆ. ಬಾಕಿಯವರು ದಯಮಾಡಿ ಅವಕಾಶ ಮಾಡಿಕೊಡಿ. ಈಗ ದಯಮಾಡಿ ಮತ್ತೊಮ್ಮೆ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ, ಯಾರು ಕೂಡ ಎಡಭಾಗದಲ್ಲಿ ಯಾರು ನಿಂತಿದ್ದೀರಿ ದಯಮಾಡಿ ಹೋಗಿ ತಾವು ಕುರ್ಚಿಗಳಲ್ಲಿ ಕೂತ್ಕೊಳ್ಬೇಕಾಗಿ ವಿನಂತಿ ಮಾಡ್ತೀವಿ.
ಎಡಗಡೆ ನಿಂತಿರೋ ಜನ
ದಯಮಾಡಿ ಯಾರು ಕೂಡ ಎಡಭಾಗದಲ್ಲಿ ನಿಲ್ಲಬಾರದು. ದಯಮಾಡಿ ಬಿಸಿಲಿದೆ, ದಯಮಾಡಿ ಒಳಗಡೆ ಬನ್ನಿ, ದಯಮಾಡಿ ಒಳಗಡೆ ಬನ್ನಿ. ಈಗ ರಮೇಶ್ ಅವರು ಘೋಷಣೆ ಕೂಗ್ತಾರೆ, ದಯಮಾಡಿ ಅದಕ್ಕೆ ಸ್ಪಂದಿಸಬೇಕು ಅಂತ ಹೇಳಿ ತಮ್ಮ ಕೋರಿಕೆ ಮಾಡ್ತಾನೆ.
ರೈಟ್ ಸೈಡ್ ಅಲ್ಲಿ ಚೇರ್ ಖಾಲಿ ಇದೆ, ಕೂತ್ಕೊಳ್ಳೋಕೆ.
ದಯಮಾಡಿ ಬಲಭಾಗದಲ್ಲಿ ಕುರ್ಚಿಗಳು ಖಾಲಿ ಇದೆ, ದಯಮಾಡಿ ಒಳಗಡೆ ಬನ್ನಿ. ಬಿಸಿಲಿದೆ, ಬಿಸಿಲಿನಲ್ಲಿ ನಿಲ್ಲಬೇಡಿ, ಬನ್ನಿ. ದಯಮಾಡಿ ಕುಡಿಯುವ ನೀರಿನ ವ್ಯವಸ್ಥೆ ಇದೆ, ಮಜ್ಜಿಗೆ ತಗೊಳ್ಳಿಕ್ಕೆ ವ್ಯವಸ್ಥೆ ಇದೆ, ಬಿಸ್ಕೆಟ್ ತಗೊಳ್ಳಿಕ್ಕೆ ವ್ಯವಸ್ಥೆ ಇದೆ. ದಯಮಾಡಿ ಯಾರು ತಗೊಂಡಿಲ್ವೋ, ಬಿಸಿಲಿದೆ, ದಯಮಾಡಿ ಕುಡಿಯುವ ನೀರಿಗೆಗೋಸ್ಕರವಾಗಿ ಅಲ್ಲಿ ಹೋಗಿ ಬನ್ನಿ ಅಂತ ಹೇಳಿ ತಮ್ಮಲ್ಲಿ ಕೌಂಟರ್ಸ್ ಇದೆ, ಅಲ್ಲಿ ಹೋಗಿ ಬನ್ನಿ. ಈಗ ರಮೇಶ್ ಅವ್ರಿಗೂ ಘೋಷಣೆ ಕೂಗ್ತಾರೆ, ದಯಮಾಡಿ ಸ್ಪಂದಿಸಿ ನೀವು.
ಈಗ ದಯಮಾಡಿ ಅಲ್ಲಿ ಎಡಗಡೆ ನಿಂತಿರೋರೆಲ್ಲ ದಯಮಾಡಿ ಆಸೀನರಾಗಬೇಕು. ಈಗ ಘೋಷಣೆ ಕೂಗ್ಬೇಕು, ಧಿಕ್ಕಾರ ಕೂಗ್ಬೇಕು.
ಹೋಗಿ ಹೋಗಿ ಘೋಷಣೆ ಹೋಗಿ.
ಬಲೋ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನು ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಅದನ್ನು ಸ್ಲೋಗನ್ ಕೂಗಿಸಿ, ಸಾಕಪ್ಪ ಸಾಕು,
ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರಕ್ಕೆ ಸಾಕು ಅಂತ ಹೇಳ್ಬೇಕು. ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ತೊಳಗಲಿ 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 ತೊಳಗಲಿ, ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ. ನಿಂತ್ಕೊಳ್ತಾ ಒಂದು ಜೈಕಾರ ಕೂಗ್ಬೇಕು. ಜೈ ಹನುಮಾನ್ ಕಿ, ಜೈ ಹನುಮಾನ್ ಕಿ, ಜೈ ಹನುಮಾನ್ ಕಿ. ಜೆಡಿಎಸ್ ಪಕ್ಷಕ್ಕೆ
ಜೆಡಿಎಸ್ ಪಕ್ಷಕ್ಕೆ ಜಯವಾಗಬೇಕು. ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಡಾಕ್ಟರ್ ಎಚ್ ಡಿ ದೇವೇಗೌಡರಿಗೆ, ಡಾಕ್ಟರ್ ಎಚ್ ಡಿ ದೇವೇಗೌಡರಿಗೆ, ಎಚ್ ಡಿ ಕುಮಾರಸ್ವಾಮಿರವರಿಗೆ, ಎಚ್ ಡಿ ಕುಮಾರಸ್ವಾಮಿರವರಿಗೆ, ನಿಖಿಲ್ ಕುಮಾರಸ್ವಾಮಿರವರಿಗೆ. ಈಗ ಸುಧಾಕರ್ ಶೆಟ್ಟರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ವೇದಿಕೆಯಲ್ಲಿರುವ ಜೆಡಿಎಸ್ ಪಕ್ಷದ ಎಲ್ಲ ನಾಯಕರೇ, ಈ ದಿನದ ಏನು ಕಾಂಗ್ರೆಸ್ ವಿರೋಧಿ ಒಂದು ಪ್ರತಿಭಟನೆಗೆ ಆಗಮಿಸಿರುವ ಎಲ್ಲ ಜಿಲ್ಲೆಯ ಕಾರ್ಯಕರ್ತರ ಬಂಧುಗಳೇ, ಈಗ ಎಲ್ಲರೂ ನೋಡಿದ್ದೇವೆ, ಕಳೆದ 2 ವರ್ಷಗಳಿಂದ ರಾಜ್ಯ ಸರ್ಕಾರ ಕೇವಲ ಭ್ರಷ್ಟಾಚಾರದ ಕೂಪವಾಗಿ ಕೆಲಸ ನಡೀತಾ ಇದೆ. ಅವರ ಒಳಗಿನ ಭಿನ್ನಾಭಿಪ್ರಾಯದಿಂದ ಯಾವುದೇ ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಎಲ್ಲ ಸಂಪೂರ್ಣ ನಿಷ್ಕ್ರಿಯವಾಗಿದೆ. ಈಗ ಇದು ಯಾವುದೇ ಒಂದು ಜಿಲ್ಲಾವಾರಿಗೆ ಹೋದಾಗ ಯಾವುದೇ ರಸ್ತೆಗಳಿರ್ಬೋದು, ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಅಥವಾ ಯಾವುದೇ ಅಭಿವೃದ್ಧಿ ಕಾರ್ಯಗಳಲ್ಲಿ ಸಂಪೂರ್ಣ ನಿಷ್ಕ್ರಿಯವಾದ ಕಾಂಗ್ರೆಸ್ ಸರ್ಕಾರನ ತೊಲಗಿಸಲೇಬೇಕಾಗಿದೆ. ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಮೊದಲಿಗೆ ನಮ್ಮ ಎಲ್ಲರಲ್ಲೂ ಪ್ಲೇ ಕಾರ್ಡ್ ಅಲ್ಲಿದೆ, ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು. ನಾನು ಹೇಳ್ದ ಖಂಡಿತ ಎಲ್ಲರೂ ಆ ಘೋಷಣೆಯನ್ನ ನಾವೆಲ್ಲರೂ ಮೊದಲಿಗೆ ಎಲ್ಲ ಸರ್ಕಾರಕ್ಕೆ ಮುಟ್ಟಬೇಕಾಗಿದೆ. ಅದನ್ನ ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಆತ್ಮೀಯ ಬಂಧುಗಳೇ, ಕುಮಾರಣ್ಣನವರು 2018ರಲ್ಲಿ ರಾಜ್ಯವನ್ನು ಆಳ್ತಿರುವಾಗ ಇದೇ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ 50 ಲಕ್ಷದವರೆಗೆ ಮಾತ್ರ ಒಂದು ಅನುದಾನ ಅಥವಾ KSFC loan ಸಿಗ್ತಾ ಇತ್ತು. ಆವಾಗ ನಾನು 14%ಗೆ ಇತ್ತು. ಅದನ್ನ ಕುಮಾರಣ್ಣನವರು 2 ಲಕ್ಷಕ್ಕೆ ಏರಿಸಿ ಮಹಿಳಾ ಸಬಲೀಕರಣದಲ್ಲಿ ದಿಟ್ಟ ಹೆಜ್ಜೆ ಇಡ್ತಾರೆ. ಇವತ್ತು KSFC ಏನಾದ್ರೂ 2 ಲಕ್ಷ ಏನು ಸಣ್ಣ ಮಹಿಳೆಗೆ ಲೋನ್ ಸಿಗುತ್ತೆ ಅಂದ್ರೆ ಅದಕ್ಕೆ ಕುಮಾರಣ್ಣವರೇ ಕಾರಣ. ಇಡೀ ರಾಜ್ಯದಲ್ಲಿ ಒಮ್ಮೆ ಉದ್ಯೋಗ ಸೃಷ್ಟಿಯಾಗಬೇಕು ಅಂತೇಳಿ 9 ಜಿಲ್ಲೆಯಲ್ಲಿ ಕ್ಲಸ್ಟರ್ ಮಾಡುವಂತ ಯೋಜನೆ ಮಾಡ್ತಾರೆ. 2.5 ಲಕ್ಷ ಜನಕ್ಕೆ ಕೆಲಸ ಮಾಡಬೇಕು ಅನ್ನೋ ಒಂದು ಯೋಜನೆ ಮಾಡ್ತಾರೆ. ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಕ್ಲಸ್ಟರ್ ಆಗ್ಬೇಕಂತ ಯೋಜನೆ ಮಾಡ್ತಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಮೊದಲನೇ ಬಾರಿಗೆ ಅದನ್ನು ಮಾಡಿರೋ ಕೆಲಸ ಎಲ್ಲಾ ಕ್ಲಸ್ಟರ್ಗಳನ್ನ ಮಾಡದೇ ಇರೋ ರೀತಿ ಯಾವುದೇ ಒಂದು ಅನುದಾನ ಬಿಡುಗಡೆ ಮಾಡಲಿಲ್ಲ, ಕ್ಲಸ್ಟರ್ನೇ ಮುಚ್ಚಿಬಿಟ್ರು.
ಇವತ್ತು ಅದರಿಂದ ಏನಾಗುತ್ತೆ ಇದೆ ಅಂದ್ರೆ, ಹಳ್ಳಿಯಲ್ಲಿರುವಂತ ಯಾವುದೇ ಒಂದು ಸಾಮಾನ್ಯ ವರ್ಗದ ಜನ ಬೆಂಗಳೂರಿಗೆ ಬಂದ್ರೆ ವಾಚ್ಮ್ಯಾನ್ ಕೆಲಸ ಮಾಡಬೇಕು, ಇಲ್ಲದೇ ಕೂಲಿ ಕೆಲಸ ಮಾಡಬೇಕು. ಯಾವುದೇ ಒಂದು ಅಭಿವೃದ್ಧಿ ಭಾಗದಲ್ಲಿ ನಾವು ನೋಡ್ತಾ ಇದ್ರೆ, ನಾನು ಶೃಂಗೇರಿಯ ಒಂದು ಮಲೆನಾಡಿನಲ್ಲಿ ಬಂದಿದ್ದೇನೆ. ಕೊಪ್ಪ ತಾಲೂಕು, ಶೃಂಗೇರಿ ತಾಲೂಕು, ಎನ್ಆರ್ಪುರ ತಾಲೂಕು, ಚಿಕ್ಕಮಗಳೂರು ತಾಲೂಕು, 4 ತಾಲೂಕುಗಳಲ್ಲಿ ಯಾವುದೇ ಒಂದು ಮನೆಗಳಿಗೆ, ಬಡವರ ಮನೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯೇ ಇಲ್ಲ. ಅಭಿವೃದ್ಧಿ ಎನ್ನುವಂತಹದ್ದು ಬೆಂಗಳೂರಿನ ಅವರ ಶಾಸಕರ ಮನೆಗಳಲ್ಲಿ ಮತ್ತೆ ಯಾರು ಅಧಿಕಾರದಲ್ಲಿದ್ದಾರೋ ಅವ್ರ ಮನೆಗಳಿಗೆ ಮಾತ್ರ ಸೀಮಿತವಾಗಿದೆ. ಇವತ್ತೇನಾದ್ರೂ ಒಂದು ಹಳ್ಳಿಗಾಡಿನಲ್ಲಿ ರಸ್ತೆಗೆ ಹೋಗಬೇಕಾದ್ರೆ ಪಕ್ಷ ರಾಜಕೀಯವನ್ನ ಎತ್ತಿ ಆಡ್ತಾ ಇದ್ದಾರೆ. ಇವತ್ತು ನಾವು ಅವರು ಯಾವತ್ತು ಹಿಂದಿನಿಂದ ನೋಡಿದ್ದೇವೆ, ಜೆಡಿಎಸ್ ಪಕ್ಷ ಜನಗಳ ಪರವಾಗಿ ಹೋರಾಟ ಮಾಡಿತ್ತು. ಜೆಡಿಎಸ್ ಪಕ್ಷ ಹುಟ್ಟಿರುವುದೇ ಈ ಆಡಳಿತ ವಿರೋಧ ನೀತಿಗಳನ್ನು ಅನುಸರಿಸುತ್ತಿರುವ ಸರ್ಕಾರದ ನಿರ್ಧಾರಗಳಿಗೆ ಜೆಡಿಎಸ್ ಪಕ್ಷ ಅವತ್ತು ಹುಟ್ಟಿತು. ಇವತ್ತು ಜೆಡಿಎಸ್ ಪಕ್ಷ ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ರೈತರ ಪರವಾಗಿ ಏನಾದ್ರೂ ಕೆಲಸ ಮಾಡಿದ್ರೆ ಹಳ್ಳಿಯಿಂದ ದಿಲ್ಲಿವರೆಗೆ ಅದು ದೇವೇಗೌಡರು ಅನ್ನೋದನ್ನ ಎದೆ ಮುಟ್ಟಿ ಹೇಳ್ಕೋಬಹುದು ನಾವು. ಇವತ್ತು ಏನಾದ್ರೂ ದೇವೇಗೌಡರ ಮನೆಗೆ ನಾವು ಹೋದ್ರೆ ಅವರ ಮುಂದೆ ಇರುವಂತ ಟೇಬಲ್ ಅಲ್ಲಿ ಇರುವುದು ನೀರಾವರಿ ಇಲಾಖೆಯ ಯಾವ ಯಾವ ತಾಲೂಕುಗಳಲ್ಲಿ ನೀರಾವರಿ ಸಮಸ್ಯೆ ಇದೆ ಅಂತ ನೋಡ್ತಾ ಇರ್ತಾರೆ. ಅದನ್ನು ಯಾವ್ದಾದ್ರು ಮಂತ್ರಿಗಳು ಮಾಡ್ತಾರ? ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಎಲ್ಲಿ ಕಟ್ಟಡ ಹೇಳ್ತಾ ಇದೆ, ಎಲ್ಲಿ ಲೇಔಟ್ ಹೇಳ್ತಾ ಇದೆ, ಎಲ್ಲಿ ಹಣ ಬರುತ್ತೆ, ಅದನ್ನ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಇವತ್ತು ಬಂಧುಗಳೇ, ಇವತ್ತು ಗಂಗಾ ಕಲ್ಯಾಣ ಯೋಜನೆಯಲ್ಲಿರುವಾಗ ಕುಮಾರಣ್ಣವರು ಇರುವಾಗ ಇರುವಂತ ಪ್ರಗತಿಗೂ ಇವತ್ತು ಒಂದೇ ಒಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಯಾವುದೇ ಮನೆಗೆ ಬಾವಿ ಕೊಡ್ಲಿಕ್ಕೆ ಆಗ್ತಿಲ್ಲ, ಯಾವುದೇ ಮನೆಗೆ ಬೋರ್ವೆಲ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಿ, ಯಾವ್ದಾದ್ರು ಹಳ್ಳಿನಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಅಭಿವೃದ್ಧಿ ಸಂಪೂರ್ಣ ಮರೀಚಿಕೆಯಾಗಿದೆ. ಒಂದೇ ಒಂದು ಯಾವುದೇ ಬ್ರಿಡ್ಜ್ ಬಿಟ್ಟು ಹೋದ್ರೆ ಅದಕ್ಕೆ ಹಣ ಇಲ್ಲ ಇವ್ರ ಹತ್ರ. ಆದ್ರೆ ಇವರು ವಿದೇಶ ಪ್ರವಾಸ ಮಾಡ್ಲಿಕ್ಕಿದೆ, ಇವರ ನಾಯಕರುಗಳನ್ನ ಡೆಲ್ಲಿನಲ್ಲಿ ಕೂತ್ಕೊಂಡು ಮನ ತಣಿಸ್ಲಿಕ್ಕೆ ಇವ್ರ ಹತ್ರ ದುಡ್ಡಿದೆ, ಆದ್ರೆ ಜನಗಳ ಕೆಲಸ ಮಾಡ್ಲಿಕ್ಕಿಲ್ಲ. ಬಂಧುಗಳೇ, ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಎಲ್ಲ ಒಂದ್ ಕಡೆ ನಾವೆಲ್ಲರೂ ಹೇಳ್ತಿದ್ದೇವೆ ಗ್ಯಾರಂಟಿ ಯೋಜನೆಗಳಿಂದ. ಗ್ಯಾರಂಟಿ ಯೋಜನೆ ನಾವು ಯಾವುದೇ ಬಡವರ ವಿರೋಧಿಗಳಲ್ಲ. ಗ್ಯಾರಂಟಿ ಯೋಜನೆನ ಖಂಡಿತ ಕೊಡಿ ನೀವು ಮಹಿಳೆಯರಿಗೆ, ಪ್ರತಿ ತಿಂಗಳು ಸರಿಯಾದ ರೀತಿಯಲ್ಲಿ ಹಣ ಕೊಡಿ. ಆದ್ರೆ ವೃದ್ಧಾಪ್ಯ ವೇತನ ನಿಲ್ಲಿಸಬೇಡಿ, ಆದ್ರೆ ವಿಧವಾ ವೇತನ ನಿಲ್ಲಿಸಬೇಡಿ ಅಂತ ಹೇಳ್ತೇನೆ ನಾನು. 6 ತಿಂಗಳಿಗಾದ್ರೂ ವಿಧವಾ ವೇತನ ಬರ್ತಾ ಇಲ್ಲ, 6 ತಿಂಗಳಾದ್ರೂ ವೃದ್ಧಾಪ್ಯ ವೇತನ ಬರ್ತಾ ಇಲ್ಲ. ಇವತ್ತು ನೋಡ್ತಾ ಇದ್ದೀವಿ, ಎಲೆಕ್ಟ್ರಿಸಿಟಿ ಬಿಲ್ಲು ಒಂದು ಕಡೆನಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ ಅಂತ ಹೇಳ್ತೀರಿ. ಎಲೆಕ್ಟ್ರಿಸಿಟಿ ಬಿಲ್ ಅನ್ನ ಇವತ್ತು ಎಂಟೈರ್ ಜನಗಳ ತಲೆ ಮೇಲೆ ಈ ಚಪ್ಪಡಿ ಎಳೆದು ಬಿಟ್ಟಿದ್ದೀರಿ ನೀವು. ಇವತ್ತು ನಾವು ಯಾವುದೇ ಒಂದು ಯೋಚನೆ ಮಾಡಿದ್ರೆ ಹಾಲಿನ ಹಣನ ಯೋಚನೆ ಮಾಡ್ತೀವಿ, 65 ರೂಪಾಯಿವರೆಗೆ ಹೋಯ್ತೆ 4 ತರದ ಹಾಲು ಅಂತ ಹೇಳ್ತೀರಿ. ಅದೇ ನಾನು ಹಾಲು ಮಾರ ಕೊಡುವಾಗ ನನಗೆ 32 ರೂಪಾಯಿ ನೀವು ಕೊಡ್ತಾ ಇದ್ದೀರಿ, ಮತ್ತೆ 5 ರೂಪಾಯಿ ನೀವೇನು ಕೊಡ್ತೇನೆ ಅಂತ ಹೇಳಿದಿರೋ, ಒಂದು ವರ್ಷ ಆದ್ರೂ ಕೊಟ್ಟಿಲ್ಲ. ನಾನು ಒಬ್ಬ ಹಾಲನ್ನ ಹಾಲು ಮಂಡಲಕ್ಕೆ ಹಾಕ್ತಾ ಇದ್ದೇನೆ, ಒಂದು ವರ್ಷದಿಂದ ಅದು ದುಡ್ಡು ಬಂದಿಲ್ಲ. ಒಂದು ವರ್ಷ ಆಯ್ತು ದುಡ್ಡು ಬರ್ದೆ. ಅದು ಯಾರಿಗಾಗತ್ತೆ? ಬಡ ಜನರಿಗೆ ಏಟಾಗುತ್ತೆ ಬಿಟ್ರೆ ನಿಮ್ಮ 60 ರೂಪಾಯಿ ನಮಗೂ ಮುಟ್ತಾ ಇಲ್ಲ.
ನಿಮ್ಮ 60 ರೂಪಾಯಿ ಯಾವುದು ನಮಗೆ ಮುಟ್ತಾ ಇಲ್ಲ, ಅದೆಲ್ಲ ಮುಟ್ತಿರೋದು ನಿಮ್ಮ ಬೊಕ್ಕಸದಲ್ಲಿದೆ. ಕಾಂಗ್ರೆಸ್ ಸಚಿವರುಗಳು ಇವತ್ತು ಏನಾದ್ರೂ ನಾವು ವಿಧಾನಸಭೆಯಲ್ಲಿ ನಿಂತು ಮಾತಾಡಿದ್ರೆ ಒಂದೇ ಸರಿಗೆ 6 ಜನನು ಜೆಡಿಎಸ್ನ ಕುಮಾರಣ್ಣನ ಮೇಲೆ ಮಾತಾಡ್ತೀರಿ. ಆದ್ರೆ ನೀವು ಮಾಡಿರುವಂತ ಸಾವಿರಾರು ಎಕರೆ ಇವತ್ತು ಇಡೀ ದೇಶದಲ್ಲಿ ಯಾರಾದ್ರೂ ಎರಡನೇ ಶ್ರೀಮಂತ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಶಾಸಕ, ಅದು ಕುಮಾರಣ್ಣ ಅಲ್ಲ, ಅದು ದೇವೇಗೌಡರಲ್ಲ, ಜೆಡಿಎಸ್ ಪಕ್ಷದ ಶಾಸಕರಲ್ಲ. ಬಂಧುಗಳೇ, ನಾವೆಲ್ಲರೂ ಮತ್ತೆ ನಾವು ಯತ್ನ ಮಾಡಬೇಕಾಗಿದೆ. ಈ ಪ್ರತಿಭಟನೆಗಳನ್ನ ಹಳ್ಳಿ ಹಳ್ಳಿಲಿ ನಾವು ಮಾಡಿ ಜೆಡಿಎಸ್ ಪಕ್ಷ ಮಾತ್ರ ಹಳ್ಳಿಯ ರೈತನ ಪರವಾಗಿ ಧ್ವನಿ ಎತ್ತದ ನಿಲ್ತಾ ಇದೆ. ಇವತ್ತು ಯಾವುದೇ ಹಳ್ಳಿ ಹೋದ್ರೇನು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಆತ್ಮಾಭಿಮಾನದಿಂದ ಹೇಳ್ತಾರೆ, ನಾನು ಜೆಡಿಎಸ್ ಪಕ್ಷದ ಕಾರ್ಯಕರ್ತ ಅಂತ. ಕಾರಣ ಏನಂದ್ರೆ ಅವರು ಯಾವತ್ತೂ ಯಾವುದೇ ಮುಲಾಜಿಗೆ ಇಡೋದಿಲ್ಲ. ಬಂಧುಗಳೇ, ಇವತ್ತು ನೋಡ್ತಾ ಇದ್ದೇವೆ, ಯಾರು ಮುಖ್ಯಮಂತ್ರಿ ಮುಂದೆ ಅನ್ನೋದ್ರಲ್ಲಿ ಅವ್ರ ಒಳಗಿನ ಹೊಡೆದಾಟದಿಂದ ಎಲ್ಲ ಅಧಿಕಾರ ಕುಸಿತವಾಗಿಬಿಟ್ಟಿದೆ. ನೀವು ಒಂದು ಸಾರಿ ನಿರ್ಧಾರ ಮಾಡ್ಕೊಂಡ್ಬಿಡಿ, ಯಾವತ್ತು ಮುಖ್ಯಮಂತ್ರಿ ಬದಲಾವಣೆ ಮಾಡ್ತೀರ ಅನ್ನೋದನ್ನ ನೀವೇ ನಿರ್ಧಾರ ಮಾಡ್ಕೊಳ್ಳಿ. ಆಗ ನಿಮ್ಮೊಳಗಿನ ಹೊಡೆದಾಟ ಇರೋದಿಲ್ಲ. ಬಹುದೊಡ್ಡ ಹಗರಣ ನಡೀತು, ಅದನ್ನ ಅದೇ ಒಂದು ಬಡವ ಸಿಕ್ಕಿದ್ರೆ ಇವತ್ತು ಜೈಲೊಳಗೆ ಇರ್ತಿದ್ದ. ಆದ್ರೆ ಇವತ್ತೇನಾಗಿದೆ, ಅದನ್ನ ರಾಜಾರೋಷವಾಗಿ ತಿರಸ್ಕಾರ ಮಾಡಿದ್ರಿ ನೀವು. ಇವತ್ತು ಅದೇ ನಮ್ಮದೇ ಒಂದು ಸಣ್ಣ ಕೆಲಸನ ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ಮಾತಾಡ್ತೀರಿ, ನಾವೆಲ್ಲ ಕಾನೂನು ಕೈಗೆ ತಗೊಳುತ್ತೆ ಅಂದ್ರೆ ನಿಮಗೆ ಒಂದು ಕಾನೂನು ನಮಗೆ ಒಂದು ಕಾನೂನು ಅಂತ ಯೋಚನೆ ಮಾಡಿದ್ರಿ ಕಾಂಗ್ರೆಸ್ ಸರ್ಕಾರದ ಎಲ್ಲಾ ಸಚಿವರುಗಳೇ. ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತನಾಡುವಾಗ ಬಡವರು, ದಲಿತರು, ದೀನರು ಅಂತ ಹೇಳ್ತೀರಿ. ಯಾವ್ದಾದ್ರು ದಲಿತರ ಕಾಲೋನಿ, ಯಾವ್ದಾದ್ರು ಕೇರಿಗಳಿಗೆ ನೀವು ರಸ್ತೆಗಳನ್ನು ಈಗ ಸುಮಾರು 5 ವರ್ಷ ಆಯ್ತು, ಅದನ್ನ ಯಾವುದನ್ನು ಮಾಡ್ಲಿಲ್ಲ ಕಾಂಗ್ರೆಸ್ ಸರ್ಕಾರ ಒಂದು. ಅದನ್ನ ಆದ್ರೆ ಕಾಂಗ್ರೆಸ್ ಸರ್ಕಾರ ಈಗ ನಮ್ಮ ಕಳೆದ 2 ವರ್ಷಗಳಲ್ಲಿ ಒಂದೇ ಒಂದು ತಾಲೂಕು, ಒಂದೇ ಒಂದು ಗ್ರಾಮೀಣ ಪ್ರದೇಶಕ್ಕೆ ಯಾವುದೇ ಒಂದು ಯೋಜನೆ ತರಲಿಲ್ಲ. ನಾವು ನೋಡ್ತಾ ಇದೀವಿ ಅಂಬೇಡ್ಕರ್ ನಿಗಮದಲ್ಲಿ ಎಲ್ಲ ಏನು ಕಾರ್ಯ, ಅಂಬೇಡ್ಕರ್ ನಿಗಮದಲ್ಲಿ ಹಿಂದುಳಿದ ವರ್ಗಕ್ಕೆ ಎಲ್ಲದಕ್ಕೂ ಸಾಲ ಕೊಡ್ಬೋದು, ಅವ್ರನ್ನ ಟ್ಯಾಕ್ಸಿ ತಗೊಳ್ಬೋದು, ವೆಹಿಕಲ್ ತಗೊಳ್ಬೋದು. ಆದ್ರೆ ಒಂದೇ ಒಂದು ತಾಲೂಕುಗಳಲ್ಲಿ ಅಂಬೇಡ್ಕರ್ ನಿಗಮದಲ್ಲಿ ಹಣ ಇಲ್ಲ, ಅದನ್ನ ಬೇರೆ ಇದಕ್ಕೆ ವರ್ಗಾಯಿಸಿದ್ದೀರಿ. ಬಂಧುಗಳೇ, ನಾವೆಲ್ಲರೂ ಇವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಜನಗಳ ಮಧ್ಯೆ ಕಂದಕ ನಿರ್ಮಿಸ್ತಿದ್ದಾರೆ. ಇವರೆಲ್ಲ ಹೇಳುವಾಗ ಹೇಳ್ತಾರೆ, ನಾನು ಸಂವಿಧಾನ ಹಿಡ್ಕೊಂಡು ನಾನು ಮಾತಾಡ್ತೇನೆ ಅಂತೇಳಿ. ಸಂವಿಧಾನಬದ್ಧವಾಗಿ ನೀವೇನಾದ್ರು ಇವತ್ತೇನಾದ್ರು ಮಾಡಿದ್ರೆ ಒಂದು ದಿನ ನೀವು ಅಧಿಕಾರದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸಂವಿಧಾನ ನಿಮ್ಗಿಂತ ಚೆನ್ನಾಗಿ ಜೆಡಿಎಸ್ ಪಕ್ಷದ ನಾಯಕರಿಗೆ ಗೊತ್ತಿದೆ. ವಿಶೇಷವಾಗಿ ದೇವೇಗೌಡ ಅವರು, ನಮ್ಮ ಅಪ್ಪಾಜಿ ಅವರು ಯಾವಾಗಲೂ ಸಂವಿಧಾನಕ್ಕೆ ರಕ್ಷಣೆನ, ಸಂವಿಧಾನನ ಗೌರವ ಮಾಡ್ಬೇಕನ್ನೋರು. ಬಂಧುಗಳೇ, ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ನಮ್ಮ ಕೂಗು, ನಮ್ಮ ಪ್ರತಿಭಟನೆ ಕಾಂಗ್ರೆಸ್ ಸರ್ಕಾರವನ್ನು ಎಚ್ಚರಿಸುವುದೇ ಆಗ್ಬೇಕು. ನಮ್ಮ ಪ್ರತಿಭಟನೆ ಪ್ರತಿಯೊಬ್ಬ ಏನು ಕೂಲಿ ಕಾರ್ಮಿಕರು, ಹಿಂದುಳಿದವರು, ಬಡವರಿಗೆ ಸಿಗಬೇಕಂತ, ನ್ಯಾಯಯುತವಾಗಿ ಸಿಗಬೇಕಾದಂತ ಎಲ್ಲ ಸವಲತ್ತುಗಳು ಸಿಗಬೇಕು. ಅದಕ್ಕೆ ಸರ್ಕಾರ ಮೊದಲಿಗೆ ಮಾಡಬೇಕಾಗಿರೋದು ಪ್ರತಿಯೊಂದು. ಇವತ್ತು ಯಾವುದೇ ಶಾಸಕರ ಹತ್ರ ಹೇಳಿದ್ರೆ ಅನುದಾನ ಇಲ್ಲ ಅಂತ ಹೇಳ್ತಾರೆ, ಯಾವುದಕ್ಕೂ ಅನುದಾನ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಸರ್ಕಾರ ಯಾಕೆ ಸರ್ಕಾರ ನಡೀತಾ ಇದೆ? ನಿಮಗೆ ಎಲ್ಲದಕ್ಕೂ ಅನುದಾನ ಇದೆ.
ಆದರೆ ಬಡವರಿಗೆ ಸಿಗಬೇಕಾದ ಸೌಲಭ್ಯಕ್ಕೆ ಅನುದಾನ ಇಲ್ಲ. ಆದ್ರಿಂದ ನಾವೆಲ್ಲರಿಂದ ಒಕ್ಕೂರಿನಿಂದ ಪ್ರತಿಭಟಿಸಬೇಕಾಗಿರೋದು ಕಾಂಗ್ರೆಸ್ ಸರ್ಕಾರವನ್ನು. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವಿರಲಿ. ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ಹೇಳಿದಾಗ ದಯವಿಟ್ಟು ನಿಮ್ಮ ಸ್ಲೋಗನ್ಗಳು ಒಂದೇ ಇರಲಿ ಎಲ್ಲರಿಂದ. ಧಿಕ್ಕಾರ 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 ಧಿಕ್ಕಾರ. ತೊಲಗಲಿ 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 ತೊಲಗಲಿ. ಬಂಧುಗಳೇ, ನನಗೂ ಈ ಸಭೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲಾ ನಾಯಕರುಗಳಿಗೆ ವಂದಿಸ್ತೇನೆ. ನಮ್ಮ ಹಿರಿಯ ಧ್ವನಿ, ಬಹುದೊಡ್ಡ ಧ್ವನಿ, ಹಿಂದುಳಿದಗಳ ನೇತಾರ ಅಂದಾನಿಯವರಿಗೆ ವೇದಿಕೆ ಬರಬೇಕಂತ ಕೇಳ್ಕೊಳ್ತೇನೆ.